ಬಳ್ಳಾರಿ ಜಿಲ್ಲೆ ಕೊಟ್ಟೂರಿನಿಂದ ಬಂದಿರತಕ್ಕಂಥವನು, ಆಯುರ್ವೇದಿಯ ನಾಟಿ ವೈದ್ಯ ನಾನು. ನನ್ನ ಅನುಭವ 55 ವರ್ಷದ ಅನುಭವ ಇದೆ. ಈ ಬಗ್ಗೆ ನಾನು ಒಂದು ಔಷಧಿ ಸಂಶೋಧನೆ ಮಾಡಿದ್ದು, ಅದು ಫ್ಯಾಮಿಲಿ ಪ್ಲ್ಯಾನಿಂಗ್. ಈ ದೇಶದಾಗ ಏನೈತೆ, ಈ ದೇಶದಾಗ ಎಲ್ಲ ಕಡೆಗೆ ಐತೆ, ಸಂತಾನ ಹರಣ ಅಂತ, ಸಂತಾನ ನಿಯಂತ್ರಣ ಅಂತ. ಇದಕ್ಕಾಗಿ ನಾನು ಮಾಡಿರ್ತಕ್ಕಂಥದ್ದು ಒಂದೇ ಒಂದು ಗುಳಿಗೆ. ಒಂದೇ ಒಂದು ಗುಳಿಗೆ ಆ ಹೆಣ್ಣುಮಗಳು ಸೇವನೆ ಮಾಡೋದ್ರಿಂದ ಇನ್ನೊಂದು ಸಲ ಅವರು ಜೀವನದಾಗ ಗರ್ಭಧರಿಸೋ ಸಾಧ್ಯತೆ 100ಕ್ಕೆ 100 ಸುಳ್ಳು. ಅದು ಹೆರಿಗೆ ಆದ ಮಹಿಳೆಗೆ ಮಾತ್ರ. ಸಾದಾ ಮಹಿಳೆಗಾದರೆ ಮೂರು ಸಲ ಮೂರು ಮುಟ್ಟಿನಲ್ಲಿ ಕೊಡಬೇಕು ಔಷಧ. ಒಂದೇ ಸಲ ಕೊಡಂಗಿಲ್ಲ. ಒಂದೇ ಸಲ ಕೊಟ್ಟರೆ ಸಕ್ಸಸ್ ಆಗಲ್ಲ. ಹೆರಿಗಾದ ಹೆಣ್ಣುಮಗಳಿಗೆ ನಮ್ಮ ಗ್ರಾಮೀಣ ಭಾಷೆಯಲ್ಲಿ ಹಸಿ ಮೈ ಅಂತ. ಹೆರಿಗಾದ ಮಹಿಳೆಗೆ ಹಸಿ ಮೈ ಅಂದ್ರೆ ಅದು ನ್ಯಾಚುರಲ್ ಆಗಿ ಹೋಗೋದಕ್ಕಿಂತ ಬ್ಲೀಡಿಂಗ್ ಜಾಸ್ತಿ ಹೋಗ್ತಿರ್ತದೆ. ಆ ಸಂದರ್ಭದಲ್ಲಿ ಆ ಹೆಣ್ಣುಮಗಳಿಗೆ ಸರಿಯಾದ ಸಮಯದಲ್ಲಿ, ನಾನು ತಿಳಿಸಿರ್ತಕ್ಕಂಥ ಸಮಯದಲ್ಲಿ ಒಂದು ಗುಳಿಗೆ ಕೊಟ್ಟರೆ ಸಾಕು. ಯಾವುದೇ ಕಾರಣದಿಂದ ಇನ್ನೊಂದು ಸಲ ಗರ್ಭಧರಿಸ ಮತ್ತು ಸುಳ್ಳೇ ಸುಳ್ಳು. ನನ್ನ ಸತತ 55 ವರ್ಷದ ಸಾಧನೆ ಮತ್ತು ಪರಿಶೀಲನೆ, ಈ ಎಲ್ಲ ಹಿನ್ನೆಲೆಯಲ್ಲಿ ಬರೀ ಔಷಧಿ, ಅನ್ನ ಅಂದರೆ ಪೂರಕವಾಗಿ 5 ದಿವಸ ನವಣೆ ಅನ್ನ ಊಟ ಮಾಡಬೇಕು. ಹಳೆ ನವಣೆ ಅನ್ನ. ಬರೀ ನವಣೆ ಅನ್ನ ಅಂದ ಕ್ಷಣಕ್ಕೆ ಅಂಗಡಿ ಸಿಕ್ಕಿ ತಂದ ಅನ್ನ ಹಂಗೆ ಮಾಡಂಗಿಲ್ಲ. ನಮಗೆ ಕೆಟ್ಟ ಹೆಸರು ಬರಬಾರ್ದು, ಅವ್ರಿಗೆ ಒಳ್ಳೇದಾಗಿರ್ಬೇಕು ಅಂದರೆ 2 ವರ್ಷದ ಹಳೆ ನವಣೆ ಅನ್ನ. ಆ ಅಕ್ಕಿಗೆ ಭ್ರೂಣ ಇರಬಾರ್ದು. ಭ್ರೂಣ ಇರದ 2 ವರ್ಷದ ಹಳೆ ನವಣೆ ಅನ್ನ.
ಅದು ಎಲ್ಲಿ ಸಿಗುತ್ತೆ?
5 ದಿನ ಊಟ ಮಾಡಲೇಬೇಕು ಕಡ್ಡಾಯವಾಗಿ.
ಅದೆಲ್ಲ ನಿಮ್ಮ ಹತ್ರನೇ ಸಿಗುತ್ತಾ?
ಎಂತದ್ದು?
ಅದೆಲ್ಲ ನಮ್ಮೂರಾಗ ಸಿಗುತ್ತಾ, ನಿಮ್ಮ ಸಿಗುತ್ತಾ ಅಕ್ಕಿ?
ನನ್ನ ಹತ್ರ ಸಿಗ್ತದೆ. ನನ್ನ ಹತ್ರ ಬಂದವರಿಗೆ, ನೂರಾರು ಜನಗಳಿಗೆ ನಾನು ಎಲ್ಲಿನ ಯಾರು ನನ್ನ ರೈತರ ಕೈ ಕಾಲು ಬಿದ್ದು ತಂದು ಕೊಡೋದು. ಇನ್ನೂ ಹೆಚ್ಚಿಗೆ ಬೇಕಂದ್ರೆ ಈ ದೇಶಕ್ಕೆ ಅದು ಬೆಳೆಯದೇ ನಿಂದಿಸ್ಬಿಟ್ಟಾರೆ ರೈತರು. ಎದಕ್ಕೆ ನಿಂದಿಸಿದ್ರು ಅಂದ್ರೆ ಅವ್ರ ಬೆಳೆಗೆ ಮಾರ್ಕೆಟ್ನಾಗ ಬೆಲೆ ಇಲ್ಲ. ಹಂಗಾಗಿ ಬೆಳೆಯಕ್ಕೆ ಅವ್ರಿಗೆ ಸಾಧ್ಯ ಆಗಿಲ್ಲ. ಸರ್ಕಾರ ಆ ರೈತರಿಗೆ ಪ್ರೋತ್ಸಾಹ ಕೊಟ್ಟು ಕಪ್ಪು ಭೂಮಿಯಲ್ಲಿ ಬೆಳೀತಕ್ಕಂಥ ನವಣಿ, ಎಲ್ಲ ಬೆಳೆ ಎಲ್ಲ ತಲೆ ಬೆಳೆಯೋದು ನವಣೆ ಅನ್ನ, ನವಣೆ ಅಕ್ಕಿ ಎಲ್ಲ ಕಡೆಗೆ ಬೆಳೆಯೋದು. ನವಣೆ ಬೆಳೆ ಕಪ್ಪು ಭೂಮಿ ಇರೋ ಹತ್ರ ಯುವಕ ಬೆಳೀತಿತ್ತು. ನೀರು ಹಾಸಿದ್ರೆ, ಮಳೆ ಬಂದ್ರೆ ಬೆಳೆಯೋದಿಲ್ಲ ಅಂತ ಅಕ್ಕಿ ಅದು. ಅದೇ ವಿಶೇಷತೆ. ಅದರಲ್ಲಿರ್ತಕ್ಕಂಥ ಪೌಷ್ಟಿಕ ಆಹಾರ, ಪೌಷ್ಟಿಕಾಂಶ ಬೇರೆ ಯಾವ ಆಹಾರದಲ್ಲೂ ಇಲ್ಲ. ಅದರಿಂದನೇ ಅದು ಅಲ್ಲಿ ಇದು ಎಲ್ಲಿ ಕೆಲಸ ಮಾಡ್ತೈತಿ ಆ ಹೆಣ್ಣುಮಗಳ ದೇಹದಾಗ ಅಂಗ ಅಂತಂದೇಳಿ ನಿಮ್ಮದೇನಾದರೂ ಪ್ರಶ್ನೆ ಇದ್ರೆ, ಆ ಹೆಣ್ಮಗಳ ಫೆಲೋಪಿಯನ್ ಟ್ಯೂಬ್, ಯೂಟ್ರಸ್ ಇವುಗಳ ಮೇಲೆ ತೀಕ್ಷ್ಣ ಪರಿಣಾಮಕಾರಿ ಕೆಲಸ ಮಾಡಿ ಅವುಗಳನ್ನು ಇನ್ಆಕ್ಟಿವ್ ಆಗಿ ಮಾಡ್ತದೆ. ಇದಕ್ಕೆ ಇನ್ನೂ ಒಂದು ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ, ಯಾವುದೋ ಒಂದು ಮರದಾಗ ಒಂದು ಕೊಂಬೆ ಒಣಗಿರ್ತದೆ. ಅದು ಯಾವುದೇ ಕಾರಣಕ್ಕೆ ಫಲ ಬಿಡೋದಿಲ್ಲ. ಇನ್ನು ಮರದ ಉಳಿದ ಭಾಗ ಫಲ ಬಿಡ್ತದೆ. ಅದು ಹೆಂಗೋ ಇದು ಹಂಗೆ. ನಮ್ಮ ಔಷಧಿ ಆ ರೀತಿ ಕೆಲಸ ಮಾಡ್ತದೆ ಅಲ್ಲಿ ಒಳಗೆ. ಇಷ್ಟು ಸುಲಭವಾಗಿರ್ತಕ್ಕಂಥ ಔಷಧಿಗೆ ಕೇಳ್ತೀನಿ, ಇಷ್ಟು ಸುಲಭ ಆಗಿರ್ತಕ್ಕಂಥ ಔಷಧಿಗೆ ಸರ್ಕಾರ ಇದನ್ನು ಅವ್ರಿಗೆ ಈಗಾಗಲೇ ಅದು ಪರಿಶೋಧನೆ ಮಾಡಿ ನನಗೆ ಪೇಟೆಂಟ್ ಕೊಟ್ಟರು. ಇನ್ನೂ ಬೇಕಾದ್ರೆ ಅವ್ರಿಗೆ ತಿಳಿದ ಮಾರ್ಗದಲ್ಲಿ ಅವ್ರು ಪರಿಶೀಲನೆ ಮಾಡಬೇಕು. ಇದನ್ನ ಅಲಕ್ಷ್ಯ ಮಾಡೋದ್ರಿಂದ ನಮ್ಮ ದೇಶದ ಹೆಣ್ಮಕ್ಕಳ ಆರೋಗ್ಯ ಹಾಳು. ಆಮೇಲೆ ಈ ಮುಖ್ಯವಾಗಿ, ಬಹಳ ಮುಖ್ಯವಾಗಿ ಈ ಔಷಧಿಯ ಪ್ರಮುಖ ಮೊದಲನೇ ಪಾಯಿಂಟ್ ಹೇಳ್ಬೇಕಪ್ಪ ಅಂದ್ರೆ, ಆಪರೇಷನ್ ಸಿಸ್ಟಮ್ಗೆ ಒಳಪಡದೇ ಇರತಕ್ಕಂಥ, ಮುಜುಗರ ಪಡ್ತಕ್ಕಂಥ ಹೆಣ್ಣುಮಕ್ಕಳಿಗೆ ಇದು ವರದಾನ. ಮನೆಗೆ ಕುತ್ಕೊಂಡು ಒಂದು ಗುಳಿಗೆ ನುಂಗಿ ಸುಮ್ಮನೆ ಬಿಡೋದು.
ಇದನ್ನ ವಾಪಸ್ ರಿವರ್ಸ್ ಮಾಡ್ಬೋದಾ?
ಅವ್ರು ಅಲ್ಲಿ ಡಾಕ್ಟರ್ ತಕ್ಕ ಹೋಗಿ
ಈಗ ಮತ್ತೆ ಮಕ್ಕಳಾಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಇಲ್ಲ ಇಲ್ಲ, once for all.
Once for all.
ಒಂದ್ಸಲ ಔಷಧಿ ಕೊಟ್ಟ ಮೇಲೆ ಬರ್ನ್. ಬರ್ನ್ ಅಂದ್ರೆ ಅಲ್ಲಿ ಫೆಲೋಪಿಯನ್ ಟ್ಯೂಬ್, ಯೂಟ್ರಸ್ ಇವೆಲ್ಲ ಇನ್ಆಕ್ಟಿವ್ ಆಗಿರ್ತವೆ. ಯಾವುದೇ ಕಾರಣದಿಂದ ಇದನ್ನ ಮತ್ತೆ ರಿಪೇರಿ ಮಾಡೋದು ಮಾತು ಸುಳ್ಳು. ಇದಕ್ಕೆ ಯಾವ ವೈದ್ಯರಿಂದನೂ ಸಾಧ್ಯ ಇಲ್ಲ. ಸುಮ್ಮನೆ ನಾನು ಪ್ರಯತ್ನ ಮಾಡ್ತೀನಿ, ಇವೆಲ್ಲ ನಡೆಯೋದಿಲ್ಲ.
ಈ ಔಷಧಿಯ ಸೈಡ್ ಎಫೆಕ್ಟ್ಸ್ ಏನಾರು ಇದೆಯಾ?
ನನ್ನ 55 ವರ್ಷದ ಸಾಧನೆ ಪರಿಶೀಲನೆ ಮಾಡಿ ನಾನು ಅದನ್ನು.
ಸೈಡ್ ಎಫೆಕ್ಟ್ಸ್ ಏನಾರು ಇದೆಯಾ ನಿಮ್ಮ ಔಷಧಿಯಿಂದ? ಯೂಟ್ರಸ್ ಕ್ಯಾನ್ಸರ್ ಆಗೋದು, ವೆಜಿನಲ್ ಕ್ಯಾನ್ಸರ್ ಈ ತರ ಏನಾರು ಆಗಂತ?
ಏನು
ಔಷಧಿಯಿಂದ ಏನಾದ್ರು ಎಫೆಕ್ಟ್ ಆಗತ್ತಾ? ಔಷಧಿಯಿಂದ.
ಆ ಔಷಧಿ ತಗೊಂಡಿರ್ತಕ್ಕಂಥ ಹೆಣ್ಣುಮಗಳ ಮೇಲೆ ಯಾವುದೇ ವಿಧದ ಅಡ್ಡ ದುಷ್ಪರಿಣಾಮಗಳಿಲ್ಲ.
ಅಡ್ಡ ಪರಿಣಾಮ.
ಬದಲಾಗಿ ಆ ಹೆಣ್ಣುಮಗಳದು ಆರೋಗ್ಯ ಸುಧಾರಿಸ್ತದೆ. ಆ ಹೆಣ್ಣುಮಗಳ ಮೈಯಾಗ ಏನಾದರೂ ಇತರೆ ಅಲ್ಪ ಸ್ವಲ್ಪ ಆ ಹೆಣ್ಣುಮಗಳ ತೊಂದರೆಗಳಿದ್ರೆ, ಆರೋಗ್ಯ ತೊಂದರೆ ಇದ್ರೆ ಅವು ಸುಧಾರಿಸ್ತವೆ. ಈ ಔಷಧಿಯಿಂದ ಯಾವುದೇ ದುಷ್ಪರಿಣಾಮ, ಯಾವುದೇ ಬ್ಲೀಡಿಂಗ್ ಆಗೋದಾಗಲಿ, ವೈಟ್ ಪಾಸಿಂಗ್ ಆಗೋದಾಗಲಿ ಯಾವ ಸಮಸ್ಯೆನೂ ಇಲ್ಲ. ನನ್ನ 55 ವರ್ಷಗಳ ನಿರಂತರ ಪರಿಶೋಧನೆಯಲ್ಲಿ ಸಾವಿರಾರು ಜನ ಹೆಣ್ಣುಮಕ್ಕಳು. ಇನ್ನೂ ಒಂದು ನಾನು ನಿಮಗೆ ನನ್ನ ಅನುಭವ ಹೇಳ್ಬೇಕಪ್ಪ ಅಂದರೆ, ಈಗ ಇದು ಏನು ಈತ ಕಟ್ಟು ಕತಿಯ ಬೋಡಮಜ್ಜಿ ಕತಿ ಹೇಳ್ದಂಗೆ ಹೇಳ್ತಾನಲ್ಲ ಅನ್ನಿಸ್ತದೆ. ಇದು ಹಂಗೆ ಇರೋದು. ಮೊದಲು ಮೊದಲು ನಾನು ಹೆಣ್ಮಕ್ಳಿಗೆ ಔಷಧಿ ಕೊಡಕ್ಕೆ ಹೋದಾಗ ಅವರು ಈತ ಯಾವುದೋ ಒಂದು ಗುಳಿಗೆ ಕೊಡ್ತಾನಂತೆ, ಮಕ್ಕಳಾಗ ಆಪರೇಷನ್ ಮಾಡಿಸ್ಕೊಂಬಂದ್ರವ್ರು ಹಾಡ್ದಾರೆ, ಈತ ಒಂದು ಗುಳಿಗೆ ಕೊಡ್ತಾನಂತೆ. ನನ್ನ ಅಣಕಿರೋರು ಭಾಳ ಜನ ಅದಾರೆ. ಅದನ್ನೆಲ್ಲ ನಾನು ಸಹಿಸ್ಕೊಂಡು ಆ ಹೆಣ್ಮಗಳು ಮನ ಒಲಿಸಿ, ಇಲ್ಲವ ನೀನು ನನ್ನ ಮಾತು ಕೇಳು, ಸುಮ್ಮನೆ ಯಾಕೆ ಆಪರೇಷನ್ ಮಾಡಿಸ್ಕೊಂಡು ನೀನು ಇಲ್ಲದ ತಾಪತ್ರಯಕ್ಕೆ ಗುರಿ ಹಾಕಿದ್ದಿ ಅಂತ ಆ ಹೆಣ್ಮಗಳು ಮನ ಒಲಿಸಿ ಈ ಔಷಧಿ ಅನುಷ್ಠಾನಕ್ಕೆ ತರದ ಅಷ್ಟು ಸುಲಭ, ಅಷ್ಟು ಹುಡುಗಾಟ ಇಲ್ಲ. ಆ ಹೆಣ್ಮಗಳು ಏ ಹೋಗ ಮಾರೇ, ನಿನ್ನ ಕುಟೆಗೆ ನಾವೆಲ್ಲ ಆಪರೇಷನ್ ಮಾಡ್ಸ್ಕೊಂಡು ಬಂದ್ರ ಆಡ್ದಾರ, ಈ ಯಾವ್ದೋ ಒಂದು ಗುಳಿಗೆ ಕೊಡಕ್ಕೆ ಬಂದ, ಹಿಂಗೆಲ್ಲ ಮಾತಾಡ್ತಾರೆ. ಇವನ್ನೆಲ್ಲ ಸಹಿಸ್ಕೊಂಡು ಆ ಹೆಣ್ಮಗಳು ಮನ ಒಲಿಸಿ ನಾನು ಔಷಧಿ ಕೊಟ್ಟೆ.
ಸಕ್ಸಸ್ ರೇಟ್ ಎಷ್ಟು?
ಆ ಯಮ್ಮನ ನಾನು
Success ಎಷ್ಟು ಜನಕ್ಕೆ ಸಕ್ಸಸ್ ಆಗಿದೆ?
ಸಮಯ ಸಮಯ ತಿಂಗಳ ತಿಂಗಳ ಆ ಯಮ್ಮನ ಮೆನ್ಸಸ್ ಪೀರಿಯಡ್ನಾಗ ನಾನು ಅಬ್ಸರ್ವ್ ಮಾಡಿ.
ನೀವು ಎಷ್ಟು ಜನಕ್ಕೆ ಔಷಧಿ ಕೊಟ್ಟಿರಿ ಇದನ್ನ?
ಸಾವಿರಾರು ಜನಕ್ಕೆ ಔಷಧಿ, ಒಬ್ಬರಿಗೆ ಇಬ್ಬರಿಗೆ, ಸಾವಿರಾರು ಜನ.
ಎಷ್ಟು ಜನ ಹುಷಾರ ಇದಾಗಿದ್ದಾರೆ?
ಎಲ್ರಿಗೂ?
ಅಲ್ಲೇ ನನಗೆ ಗೊತ್ತಿರೋ ಏರಿಯಾದಾಗ, ನಮ್ಮ ಊರಿನ ಸುತ್ತಮುತ್ತ ಏರಿಯಾದಾಗ ಅದನ್ನು ಅವರು ಪರಿಶೀಲನೆ ಮಾಡ್ಯಾರ.
ಅಲ್ಲ, ಎಲ್ಲ ಪಾಸಾ?
CCRAS ಅಂತ ಈ ದೇಶದಾಗ ಒಂದು ಸಂಸ್ಥೆ ಐತೆ, ಅವರು ಕೂಡ ಬಂದು ಇದನ್ನು ಪರಿಶೋಧನೆ ಮಾಡ್ಯಾರ, ಪರಿಶೀಲಿಸ್ಯಾರ. ಆಮೇಲೆ ಅವರು ನನ್ನ ಇದು ಭಾಳ ಮುಖ್ಯವಾದ ಪಾಯಿಂಟ್ ನೀವು ಕೇಳಿ, ನನ್ನ ಡೆಲ್ಲಿಗೆ ಕರೆದು, ಮೀಟಿಂಗಿಗೆ ಹೋಗಿದ್ದೆ ನಾನು. ಅದರ ಮುಖ್ಯಸ್ಥ ಲೇವರ್ಕರ್ ಅಂತ ಒಬ್ಬನಿದ್ದ. ಅವನು ತನ್ನ ಇಂಡಿವಿಜುವಲ್ ಚೇಂಬರಿಗೆ ಕರೆದು ಇದನ್ನೆಲ್ಲ ಬರೆದು ಸೈನ್ ಹಾಕು ಅಂದ. ಎದಕ್ಕೆ ನಾನು ಯಾಕೆ ನಿನಗೆ ಸೈನ್ ಹಾಕಬೇಕು? ನೀನು ನಾನು ಸೈನ್ ಹಾಕಿ ಕೊಡೋದ್ರ ಉದ್ದೇಶ ಏನು? ಫಾರ್ಮುಲಾ ನಂದು, ನೀನು ನಾನು ಈ ಫಾರ್ಮುಲಾ ಬರೆದು ನೀನು ಸೈನ್ ಹಾಕಿ ಕೊಡಲೆ. ಅವನು ಎದಕ್ಕೆ ಬಂದದ್ದ ಅಂದರೆ ನನ್ನ ಪೇಷಂಟ್ಗಳ ಪರಿಶೀಲನೆ ಮಾಡಕ್ಕೆ ಬಂದದ್ದ ನನ್ನ ಏರಿಯಾಕ್ಕೆ. ಅದು ನನ್ನ ಆಪ್ಷನ್ಸ್ನಲ್ಲಿ ನನ್ನ ಗಮನಕ್ಕೆ ತರದಂಗೆ ಪೇಷಂಟ್ಗಳನ್ನ ಆಯಾ ಊರುಗಳನ್ನ ಪರಿಶೋಧನೆ ಮಾಡಿ ಆ ಊರಾಗಿರೋ ಜನರನ್ನ ಮಗ್ಗಲಿಗೆ ಕುಂದಿಸ್ಕೊಂಡು ಎವಿಡೆನ್ಸ್ಗಾಗಿ ನಾನು ಫೋಟೋ ತೆಗೆದು ದಾವಣಗೆರೆ ಕರ್ಕೊಂಡು ಹೋಗಿ ಅವ್ರು ಮತ್ತೆ ಪರೀಕ್ಷೆಗೆ ಮಾಡಿ ಕರ್ಕೊಂಬಂದು ಔಷಧಿ ಸಕ್ಸಸ್ಫುಲ್ ಅಂತ ಗೊತ್ತಾದ್ಮೇಲೆ ನನ್ನ ಫಾರ್ಮುಲಾ ಹೆಚ್ಚು ಹೊಡೆಯಕ್ಕೆ ಅವ್ನು ಪ್ಲಾನ್ ಮಾಡಿದ್ದ. ಅಲ್ಲಿ ಡೆಲ್ಲಿಗೆ ನನ್ನ ಜೀವಕ್ಕೆ ಕುತ್ತು ತಂದಿದ್ರು. ನನಗೆ ಅಲ್ಲಿ ಆಶ್ರಯ ಕೊಟ್ಟವರು S Mallikarjuna ಅಂತ, Tumakuru MP, parliament deputy speaker ಇದ್ರು ಅವರು. ನಾನು ಅವ್ರ ಮನೆಗೆ 8 ವರ್ಷದಿಂದ ನಾನು ಹೇಳಿದೆ, ನಾನು ಅರ್ಧ ಗಂಟೆ ಗಂಟೆ ಒಳಗಾಗಿ ನಾನು ವಾಪಸ್ ಹೋಗದೆ ಹೋದರೆ ಸಾಹೇಬ್ರು ಇಲ್ಲಿ ಬರ್ತಾರೆ ನನ್ನ ಕರ್ಕೊಂಡು ಹೋಗಕ್ಕೆ ಅಂತ.